ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Humnabad ಗ್ರಾಮ ಪಂಚಾಯತ್ ಉದ್ಯೋಗ ಖಾತ್ರಿಯಲ್ಲಿ ಬೋಗಸ್ ಬಿಲ್ ಆರೋಪ. ತಾಲೂಕಾ ಸಿಂಧನಕೇರಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಣಕುಣಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡದೆ ಬಿಲ್ ಪಡೆದುಕೊಂಡಿದ್ದಾರೆ ಎಂದು ಗ್ರಾಮದ ನಿವಾಸಿ ಪ್ರಭು ನಾಗನಾಯಕ್, ಅಮರ್ ನಾಗನಾಯಕ್, ಯೋಹನ್ ನಾಗನಾಯಕ್ ಗಂಭೀರ ಆರೋಪ ಮಾಡಿದ್ದರು. ಮಂಗಳವಾರ ಗ್ರಾಮ ಪಂಚಾಯತ್ ಕಾರ್ಯಾಲಯ ಒಟ್ಟಾಗಿ ಮಾಧ್ಯಮ ಜೊತೆಗೆ ಮಾತನಾಡಿದ್ದರು. ನಮ್ಮ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡಲಾಗಿದೆ ಎಂದು ಫೈಲ್ ರೆಡಿ ಮಾಡಿ ಕಾಮಗಾರಿ ಮಾಡದೆ ಬಿಲ್ ಪಾಸ್ ಮಾಡಿಕೊಂಡಿದ್ದಾರೆ. ಈ ಬೋಗಸ್ ಬಿಲ್ ಪಡೆದುಕೊಂಡವರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪ್ರಭು ನಾಗನಾಯಕ್ ಹೇಳಿದ್ದರು. ನಮ್ಮ ಹೊಲದಲ್ಲಿ ಕಾಮಗಾರಿ ಪಡೆಯಲು ಅರ್ಜಿ ನೀಡಿದ್ದರೆ ಕಾಮಗಾರಿ ಹೆಸರು ಕಟ್ ಮಾಡುತ್ತಾರೆ. ಸದಸ್ಯರು ಕೊಟ್ಟಿರುವ ಹೆಸರು ಮಾತ್ರ ಎಕ್ಸ್ನ ಪ್ಲಾನ್ನಲ್ಲಿ ಇಡುತ್ತಾರೆ. ಸದಸ್ಯರು ಅವರಿಗೆ ಬೇಕಾದವರ ಹೆಸರು ಇಟ್ಟು ಕೆಲಸ ಮಾಡದೆ ಬಿಲ್ ತೆಗೆದುಕೊಳ್ಳುತ್ತಾರೆ ಎಂದು ಅಮರ್ ನಾಗನಾಯಕ್ ತಿಳಿಸಿದ್ದರು. ಜನರಿಗೆ ಕೆಲಸ ನೀಡದೆ ಮಷಿನ್ ಬಳಸಿ ಉದ್ಯೋಗ ಖಾತ್ರಿ ಕೆಲಸ ಮಾಡಿಸಿ ಮುಗ್ಧ ಜನರ ಬ್ಯಾಂಕಿಗೆ ಹಣ ಜಮಾ ಮಾಡಿಸಿ ಅವರಿಗೆ ಎರಡ್ನೂರು ಕೊಟ್ಟು ಉಳಿದ ಹಣವನ್ನ ಸದಸ್ಯರು ಥಂಬ್ ಹಚ್ಚಿಕೊಂಡು ಹಣ ವಸೂಲಿ ಮಾಡಿಕೊಳ್ಳುತ್ತಾರೆ. ಬಡ ಜನರಿಗೆ ಕೆಲಸ ನೀಡಬೇಕು. ಅಧಿಕಾರಿಗಳ ಗಮನಕ್ಕೆ ವಿಷಯ ತಂದರೂ ಕೂಡ ಯಾವುದೇ ಕ್ರಮ ಆಗುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ತನಿಖೆ ಮಾಡಿ ಕ್ರಮ ಜರುಗಿಸಬೇಕು ಎಂದು ಯೋಹಾನ್ ಆಗ್ರಹಿಸಿದ್ದರು. ಈ ಸಂದರ್ಭದಲ್ಲಿ ಪ್ರದೀಪ್, ಪ್ರಶಾಂತ್ ನಾಗನಾಯಕ್, ಸಾಗರ್ ನಾಗನಾಯಕ್, ಪ್ರಜ್ವಲ್ ನಾಗನಾಯಕ್, ಅರುಣ್ ನಾಗನಾಯಕ್, ನಿಖಿಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರ, ಹುಮ್ನಾಬಾದ್.
ನಾ ಹಣ್ಕುಣಿ ಹಣ್ಕುಣಿದವ್ರು ಇದ್ದೆವು.
ನಮ್ಮೂರಿನೂ ಒಂದು ಬೇಕಿದು
ಎಲ್ಲೋ ಹೆಣ್ಮಕ್ಳಿಗೆ ಎಷ್ಟೋ ಮಂದಿಗೆ ರೀ ಕೆಲಸ ಮಾಡ್ಲಕ್ಕ ಕೆಲಸ ಇಲ್ದ ಬಟ್ಟಿ ಹುಮ್ನಾದ್ ಕೊಯ್ತಾರೆ. ಬಟ್ ಇವರು ಒಯ್ದು ದೋನ್ಶೆ ರೂಪಾಯಿ ಕೊಡ್ತಾರ, ಫೋಟೋ ಇಳಿಸ್ಕೊತಾರ, ಅಕೌಂಟಿಗೆ ಹಾಕೊಂಡು ಮನಿ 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 ತಿರುಗಿ ತಮ್ಮ ಹೊಡ್ದು ರೊಕ್ಕ ಎತ್ಕೋತಾರ. ದೋನ್ಶೆ ರೂಪಾಯಿ ಕೊಡ್ತಾರೆ ರೀ ಒಂದು ಸರ್ತಿ ಎತ್ಕೊಂಡ್ರು ಅಂದ್ರೆ. ನಮಗೆ ಕೆಲಸ ಮಾಡ್ಬೇಕಂದ್ರೆ ಕೆಲಸ ಇಲ್ರಿ. ಇವ್ರು ಏನು ಮಾಡ್ತಾರ ಅಂದ್ರೆ ಆ ಬುಲ್ಡೋಜರ್ ಅದ್ರದ್ದು ಹಚ್ಚಿ ಕೆದರ್ಸಿ ಅದು ಹೆಣ್ಮಕ್ಳಿಗೆ ಒಯ್ದು ದೋನ್ಶೆ ಕೊಡ್ತಾರೆ, ಫೋಟೋ ಇಳಿಸ್ಕೊತಾರ. ನಾವು ಕೆಲಸ ಮಾಡ್ಬೇಕೇನು ಮಾಡ್ಬಾರ್ದು ಸರ್? ಬಜೆಟ್ ಗೌರ್ಮೆಂಟ್ ಭೀ ಲಾಸ್ ಆಗ್ಲತ್ತಲ್ಲ ರೀ, ಅವ್ರ ಮನೆಗೆ ಹೋಲತ್ತದ ರೀ. ನಮಗೆ ಭೀ ಫಾಯ್ದೆ ಇಲ್ಲ, ಗೌರ್ಮೆಂಟ್ ಭೀ ಫಾಯ್ದೆ ಇಲ್ಲ.
ಯಾರು ಎತ್ಕೊಳತ್ತಾರ?
ಇವು ಮೆಂಬರ್ ಕೊಡ್ರಿ, ಒಂದು ವಾರದಾಗ ದೊಂದ್ ದೊಂದ್ ಹಜಾರ್, ಚಾರ್ ಚಾರ್ ಹಜಾರ್, ಪಾಂಚ್ ಪಾಂಚ್ ಹಜಾರ್ ಹಾಕಿಸ್ಕೋತಾರ್ರಿ.
ಸರ್, ನಾವು ಹಣಕುಡಿ ನಿವಾಸಿ. ನಮ್ಮದು ಏನಪ್ಪ ಅಂತಂದ್ರೆ, ನಾವು ಯಾವುದೇ ಒಂದು ಕೆಲಸ ಇಟ್ಕೋಬೇಕು ನಮ್ಮ ಹೊಲದಲ್ಲಿ ಅಂತಂದ್ರೆ ಡೈರೆಕ್ಟಾಗಿ ಡೈರೆಕ್ಟಾಗಿ ನಾವು ಪಂಚಾಯತ್ ಬಂದು ಬರ್ಸ್ದೇವು ಅಂತ ತಿಳ್ಕೊರಿ, ಅದು ಒಟ್ಟು ಎಕ್ಸೆಪ್ಟ್ ಮಾಡಲ್ಲ ಅವರು. ಮೆಂಬರ್ ತ್ರೋಲಿಂದೇ ಬರ್ರಿ. ಮೆಂಬರ್ ತ್ರೋಲಿಂದ ಬಂದ್ರೆ ಏನು ಮಾಡ್ತಾರೆ ಅವರು? ಮೆಂಬರ್ಗಳೇ ಬರ್ಸ್ಕೋತಾರೆ, ಮೆಂಬರ್ಗಳೇ ಮಾರ್ಕೋತಾರೆ. ನಮ್ಮ ಕೆಲಸ ಬರ್ಸಿದೇವು ಅಂತ ಹೇಳಿ ಅನ್ನೋದು ಹೆಸ್ರು ಬರಲ್ಲ. ಅದು ಎಕ್ಸೆಲ್ ಪ್ಲ್ಯಾನು ನಮಗೆ ತೋರಿಸಲ್ಲ. ಎಕ್ಸೆಲ್ ಪ್ಲ್ಯಾನ್ದಾಗ ನಾವು ಲೋನ್ ಬರ್ಸ್ಲಕ್ಕೆ ಬಂದೇವು ಅಂತಂದ್ರೆ ಅವ್ರೇನಂತಾರೆ, ಇಲ್ಲ ಅದು ರಿಜಿಸ್ಟ್ರಿ ಮನೆಗೆ ಅದ, ಅವ್ರು ಬಂದ್ಮೇಲೆ ಬರ್ಸರಿ, ಅವ್ರಿಗೆ ಕರ್ಸ್ರಿ, ಇವ್ರಿಗೆ ಕರ್ಸ್ರಿ, ಮೆಂಬರ್ಗಳಿಗೆ ಹೇಳ್ಸ್ರಿ. ಅಟ್ ಅಟ್ಲೀಸ್ಟ್ ನಾವು ಬರ್ಸಿ ಹೋಗಿದ ಮೇಲೂ ನಮ್ಮ ಹೆಸರು ಬರಲ್ಲ. ಟೋಟಲಿ ಮೆಂಬರ್ ಏನು ಬರ್ಸ್ತಾರೆ ಅದೇ ಬರ್ತದ, ಮೆಂಬರ್ಗಳೇ ಮಾಡಿಸ್ಕೋತಾರದು ಲೋನು. ಒಟ್ಟೆ ಟೋಟಲಿ ನಾವೊಂದು ಬಾತ್ರೂಮ್ ಕಟ್ಟಿಗೆಸಿಂದು ಆರು ವರ್ಷ ಆಯಿತು, ಇನ್ನೂವರೆಗೂ ಅದ್ರ ಬಜೆಟ್ ಬಂದಿಲ್ಲ ಅಂತ ಪಿ ಡಿ ಒ ಮೇಡಮ್ ಓಪನಾಗಿ ಹೇಳ್ತಾರೆ. ಪಿ ಡಿ ಒ ಮೇಡಮ್ ಹೇಳ್ತಾರೆ. ಶೌಚಾಲಯ ಇದು ಅದು ನಾವು ಓನಾಗಿ ಖುದ್ದಾಗಿ ಅಮೌಂಟು ನಾವು ಸಾಲ ಸೂಲ ಮಾಡಿ ಕಟ್ಕೊಂಡಿದ್ದೀವಿ ಶೌಚಾಲಯ. ಬಟ್ ಅದ್ರ ಬಿಲ್ ಬಂದಿಲ್ಲ, ಇನ್ನೂ ಬಿಲ್ಲು ಬಂದಿಲ್ಲ. ಮತ್ತು ನಾವು ನಮ್ಮದು ಏನೇ ಒಂದು ಕೆಲಸ, ನಾವು ನಮ್ಮದು ಮನೆ ಎದುರು ನಾಲಿ ಅದ, ನಾಲಿ ಮಾಡ್ಲಾರ್ದೇನೆ ಬಿಲ್ ಎತ್ತಾರೆ ಪೂರ totally.
ಎಲ್ಲಿ ಅವರು?
Hanakuni totally ward number two two ಒಂದು ಎರಡು ಕಡೆನೇ, ಎರಡು ಸೈಡ್ ಟೋಟಲಿ. ಇಲ್ಲಿಂದ ಏನಪ್ಪ ಅಂತಂದ್ರೆ ಪೂರ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡು ಆರ್ ಪಾರ್ ಊರು ಅರ್ಧ ಎಕರೆ
ಅರ್ಧ ಎಕರೆ
ಚರಂಡಿ.
ಚರಂಡಿ ಎರಡು ನೂರು ಮೀಟ್ರ್ ಇಟ್ಕೊಂಡ್ರೆ ಅದ್ರೊಳಗೆ ಮಾಡಿದ್ದೆ ಐವತ್ತು ಮೀಟ್ರ್ ಮ್ಯಾಟ್ರ್, ಐವತ್ತು ಮೀಟ್ರ್ ಅಷ್ಟೇ.
ಬಿಲ್ ಆಗಿದ್ದು?
ಬಿಲ್ ಆಗಿದ್ದು ಪೂರ ಎರಡು ನೂರು ಮೀಟ್ರದು.
ನಿಮ್ಗೆ ಹೆಂಗೆ ಗೊತ್ತು ಬಿಲ್ ಆಗ್ಯದ?
ಆನ್ಲೈನ್ ಒಳಗೆ ನೋಡ್ತೀವಿ ಸರ್ ನಾವು, ನರೇಗಾದಾಗ ಆನ್ಲೈನ್ ನೋಡ್ತೀವಿ ನಾವು, ಯಾರ ಮನೆಯಿಂದ ಯಾರ ಮನೆಯವರೆಗೂ ಚರಂಡಿ ಆಗ್ಯದ, ಎಷ್ಟು ಬಿಲ್ ಅದ. ಅಲ್ಲಿ ನೋಡಿದ್ರೆ ಏನಿಲ್ಲ, ಚರಂಡಿ ಅದ ಐವತ್ತು ಮೀಟ್ರು, ಅವ್ರು ಬಿಲ್ ಎತ್ಕೊಂಡ್ರೆ ಎರಡು ನೂರು ಮೀಟ್ರ್. ಮತ್ತೊಂದು ಮನೆ, ಹಾಂ, ಒಂದೊಂದು ಇನ್ನೊಂದು ಏನಪ್ಪ ಅಂತಂದ್ರೆ ಗೌರ್ಮೆಂಟ್ ಮನೆಗಳು ಹಾಕ್ಬೇಕಂತೇಳಿ ಮೊದಲಿಗೆ ಮೊದಲೇ ಏನು ಮಾಡ್ಯಾರ ಮೆಂಬರ್ಗಳು ಐವತ್ತೈದು ಸಾವಿರ ರೂಪಾಯಿ ಒಬ್ಬೊಬ್ಬರ ಬಲ್ಲಿ ತೊಗೊಂಡ್ಬಿಟ್ರ. ಈಗ ಮತ್ತೆ ಮಾಡ್ಬೇಕಂತಂದ್ರೆ ಅದಕ್ಕೆ ಆ ಪೇಪರು ಈ ಪೇಪರು ಅಂತ ಮೂರು ಮೂರು ಸಾವಿರ ರೂಪಾಯಿ ಡಿಮ್ಯಾಂಡ್ ಇಟ್ರ. ನಾವೇನಾದರೂ ಹಾಂ ಇಲ್ಲ, ನಾವು ಕೊಟ್ಟಿಲ್ಲ ಸರ್, ಆಜು ಬಾಜು ಜನ.
ತಾವು ಕೊಟ್ಟಿದ್ರಾ?
ನಿಮ್ದು ಏನು ಒತ್ತಾಯ ಅದ?
ಈಗ ನಮ್ದು ಒತ್ತಾಯ ಅಂದ್ರೆ ನಮ್ಗೆ ನ್ಯಾಯ ಸಿಗ್ಬೇಕು. ನಮ್ಮ ಹೊಲದ ಮೇಲೆ ಅವರು ಯಾವ ರೀತಿಲಿಂದ ಯಾವ ಅಧಿಕಾರಿಗಳು ಪಾಸ್ ಮಾಡ್ಯಾರ, ಪಿ ಡಿ ಒ ಮಾಡ್ಯಾರ, ಅಧ್ಯಕ್ಷ ಮಾಡ್ಯಾರ, ಏನು ಜಿಯೋ ಜಿಯೋ ಮಾಡ್ಯಾರ. ಮೊನ್ನೆ ಎ ಡಿ ಎಸ್ ಅವ್ರು ಬಂದ ಕೇಸಿಂದು ಇದು ಲೊಕೇಶನ್ ಫೋಟೋ ಎಲ್ಲ ನೋಡ್ಕೊಂಡು ಹೋಗ್ಯಾರ. ಬಟ್ ಅವ್ರ ಕಡೆಯಿಂದ ಇನ್ನೂ ರೆಸ್ಪಾನ್ಸ್ ಇಲ್ಲ.
ತನಿಖೆ ಮಾಡ್ತೀನಿ ಅಂತ ಹೇಳಿದರು.
ಇಪ್ಪತ್ತು ದಿವಸದಿಂದ ಏನಪ್ಪ ಅಂದ್ರೆ ನಾವು ಯು ಆಫೀಸ್ನಲ್ಲಿ ಕಂಪ್ಲೇಂಟು ಕೊಟ್ಟು ರಿಸೀವ್ಡ್ ಕಾಪಿನೂ ತೊಗೊಂಡೀವಿ, ಅವ್ರಲಿಂದನೂ ಏನೂ ರೆಸ್ಪಾನ್ಸ್ ಇಲ್ಲ. ತಾಲೂಕು ಇದು ತಹಸೀಲ್ ಆಫೀಸ್ನು ಹೋಗಿದ್ದೆವು, ಅಲ್ಲೂ ಇನ್ಬಾಕ್ಸ್ನೊಳಗೆ ಇದು ಕೊಟ್ಟಿದ್ದೆವು ಆ ಕಂಪ್ಲೇಂಟ್, ಅದ್ರದ್ದು ಏನೂ ರೆಸ್ಪಾನ್ಸ್ ಇಲ್ಲ. ಟೋಟಲಿ ಆಲ್ ಎಲ್ಲರೂ ಏನಪ್ಪ ಅಂದ್ರೆ ಇನ್ವಾಲ್ವ್ ಆಗಿರೋದ್ರೊಳಗೆ. ಪಂಚಾಯತ್ ಬಂದು ನಾವು ಏನಾದರೂ ಕೇಳಿದೆವು ಅಂತಂದ್ರೆ ಅವ್ರ ಮೇಡಮ್ ಇಲ್ಲ, ಇವ್ರ ಮೇಡಮ್ ಇಲ್ಲ, ಡಾಟಾ ಕೊಡ್ರಿ ಅಂತಂದ್ರೆ ಅದೂ ಇಲ್ಲ, ಟೋಟಲಿ ರೆಸ್ಪಾನ್ಸೇ ಇಲ್ಲ.
ಈಗ ಏನು ಹೇಳ್ತಾರೆ ಅದೇ.
ಮೆಂಬರ್ಗಳು ಏನಪ್ಪ ಅಂದ್ರೆ ಬರ್ರಿ ಮೇಡಮ್, ಅವರು ಅಧಿಕಾರಿಗಳೇ ಮೆಂಬರ್ಗಳಿಗೆ ಫೋನ್ ಮಾಡಿ ಕೇಳಿದ್ರು ಅವ್ರು ಬರ್ಲಾಕ ತೈ ರೆಡಿ ಇಲ್ಲ, ಯಾರು ಯಾರೂ ರೆಡಿ ಇಲ್ಲ.
ಇನ್ನೊಂದು ಎರಡು ನಿಮಿಷ ನಾವೇ ಮಾತಾಡ್ತೀವಿ.
ಮತ್ತು.
ಸ್ಟಾರ್ಟ್.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪ್ರಭು ಅಂತ, ನಾನು ಹಣಕುಣಿ ನಿವಾಸಿಯಾಗಿದ್ದೀನಿ. ನಮ್ಮ ಪಂಚಾಯತು ಸಿಂಧನಕೇರಾ ಗ್ರಾಮ ಪಂಚಾಯತ್ ಬರುತ್ತೆ. ನಮ್ಮ ಹೊಲದಲ್ಲಿ ಸರ್ವೆ ನಂಬರ್ ಅರವತ್ತೆರಡು, ಸರ್ವೆ ನಂಬರು ಹಿಸ್ಸಾ ಮೂರಿದೆ. ಒಂದು ಮರಿಯಪ್ಪ ಮಲ್ಲಪ್ಪ ಮತ್ತು ಮಾರುತಿ ಮಲ್ಲಪ್ಪ, ಶ್ರೀಮಂತ್ ಮಲ್ಲಪ್ಪ. ಶ್ರೀಮಂತ್ ಮಲ್ಲಪ್ಪ ಅವ್ರು ಆಲ್ರೆಡಿ ಏನೋ ತೀರ್ಕೊಂಡು ಹೋಗಿದ್ದಾರೆ. ತೀರ್ಕೊಂಡು ಹೋದ್ರೂ ಅದು ನಮ್ಮ ಶಣವ್ರ ಹೆಸರಲ್ಲಿ ಇತ್ತು ಹೊಲದ ಹೊಲ. ಆ ಹೊಲದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಶ್ರೀಮಂತ್ ಇನ್ನೂ ಬದುಕಿದ್ದಾರೆ ಅಂದ್ಬಿಟ್ಟು ಕ ಕೃಷಿ ಗುಂಡ ಹೊಡೆದ್ಬಿಟ್ಟು ಮೂರು ಹೊಡೆದೀವಿ ಅಂತ ಹೇಳ್ಬಿಟ್ಟು ಮೂರು ಏನು ಮಾಡಿದ್ದಾರೆ, ಅಮೌಂಟ್ ಎಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ. ಬಟ್ ನಾವು ಮಾಹಿತಿ ಹಕ್ಕು ಪ್ರಕಾರ ಕೇಳಕ್ಕೆ ಬರ್ತಾ ಇದ್ದಾರೆ, ನಾ ಮಾಡಿಲ್ಲ ನೀವು ಮಾಡಿಲ್ಲ ಅಂತ ನಮ್ಮ ಊರಲ್ಲೇ ಹೇಳಿದ್ರು. ಈ ಗ್ರಾಮ ಪಂಚಾಯತ್ ಹಣಕುಣಿ ಗ್ರಾಮ ಪಂಚಾಯತ್ ಇದ್ದಿನ ಮೆಂಬರ್ಗಳು ನಾವು ಆರಿಸಿರೋಂಥ ಮೆಂಬರ್ಗಳೇ ಇದ್ದಾರೆ. ಬಟ್ ನಮಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಕೊಟ್ಟಿಲ್ಲ ಯಾರು. ಈಗ ನಾವು ಬಂದು ಪಂಚಾಯತ್ ಕೇಳಿದ್ರೆ ಇಲ್ಲಿ ಏನಂತಾರೆ ಅಂದ್ರೆ ಇವತ್ತು ಬಾ ನಾಳೆ ಬಾ ಅಂತೇಳಿ ಆಲ್ರೆಡಿ ಒಂದು ಹದಿನೈದು ದಿನದ ಆಚೆ ಕಡೆ ರಿಟರ್ನ್ ಕಳಿಸಿದ್ರು.
ಕೃಷಿ ಹೊಂಡ ಎಷ್ಟು ಹೊಡೆದಾರ?
ಕೃಷಿ ಹೊಂಡ ಆಲ್ರೆಡಿ ಏನಾಗಿದೆ ಅಂದರೆ ಒಂದು ಮೆಂಬರು ಐವತ್ತು ಹೊಡೆದಿದ್ದಾರೆ.
ನಿಮ್ಮ ಹೊಲದಲ್ಲಿ
ನಮ್ಮ ಹೊಲ್ದಾಗ ಮೂರಾಗಿದ್ದಾವೆ, ಟೋಟಲು ಮೂರಾಗಿದ್ದಾವೆ.
ಹೊಡೆದೇ ಇಲ್ಲ ಟೋಟಲಿ.
ಟೋಟಲಿ ಕೃಷಿ ಹೊಂಡನೇ ಹೊಡೆದಿಲ್ಲ. ಆ ಇನ್ಫಾರ್ಮೇಷನು ನಮಗೆ ಗೊತ್ತಿಲ್ಲ.
ಹಾಂ, ಅದರ ಬಿಲ್.
ಅದು ನಮ್ಮದು ಬಿಲ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಅದು ಕೆಲಸ ಆಗಿದೆ ಅಂತೇಳಿ ನಮಗೂ ಗೊತ್ತಿಲ್ಲ. ಆಲ್ರೆಡಿ ನಮ್ಮ ಹೊಲದಾಗ ಗಿಡಗಳೆಲ್ಲ ಇದ್ದಾವೆ. ಅವರು ನಾವು ಇಡ್ತೀವಿ ಅಂತ ಭೀ ನಮಗೆ ಹೇಳಿಲ್ಲ, ಆಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿಲ್ಲ. ನಮ್ಗೆ ಅದ್ರ ಬಗ್ಗೆ ಡಾಟಾ ಗೊತ್ತಿಲ್ಲ. ಆಮೇಲೆ ಆನ್ಲೈನಲ್ಲಿ ಚೆಕ್ ಮಾಡಿದ್ವಿ ನಾವು, ಕೆಲಸ ಏನಾದರೂ ಆಗಿದೆ ಏನಿಲ್ಲ ಅಂತೇಳಿ. ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಯ್ತು, ಇನ್ಫಾರ್ಮೇಷನ್ ಬಂತು, ನಿಮ್ಮ ಹೊಲದಾಗ ಕೃಷಿ ಗುಂಡ ಆಗಿದೆ ನೋಡು ಅಂತೇಳಿ ಥರ್ಡ್ ಪಾರ್ಟಿಯವ್ರು ಹೇಳಿದ್ರು ನಮಗೆ. ಅವಾಗ ನಾವು ಪಂಚಾಯತ್ ಬಂದು ಕೇಳಿದಾಗ ಏನು ಹೇಳಿದ್ರು ಇವರು ಅಂದರೆ, ನಾವು ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರು. ನಮ್ಮ ಊರಲ್ಲಿ ಕೆಲಸ ಆಗಿರೋದು ನಮ್ಮ ಮೆಂಬರ್ಗಳಿಗೆ ಕೇಳಬೇಕಾಗುತ್ತೆ. ನಾವು ಅಲ್ಲಿ ಕೇಳಿದ್ರೆ ಅವ್ರು ಏನಂದ್ರು, ನಾ ನಾ ಮಾಡಿಲ್ಲ ನೀ ಮಾಡಿಲ್ಲ ಅಂತ ಹೇಳ್ಬಿಟ್ರು. ನಮ್ಮಲ್ಲಿ ಇರೋದು ಏಳು ಜನ ಮೆಂಬರ್, ಏಳು ಜನಕ್ಕೆ ನಮ್ಮ ವಾರ್ಡಿಗೆ ಬರೋರು ಮೂರು ಜನ. ಆ ಮೂರು ಜನ ಕೇಳಿದ್ರೆ ನಾನು ಮಾಡಿಲ್ಲ ನೀನು ಮಾಡಿಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ನಾವು ಪಂಚಾಯತ್ ಬಂದ್ವಿ. ಪಂಚಾಯತ್ ಬಂದು ಕೇಳಿದ್ರೆ ಅವ್ರೇನು ಹೇಳಿದಾರೆ, ಏನು ಹೇಳಿದಾರೋ ಫೋನಲ್ಲಿ ಅವ್ರಿಗೆ ಗೊತ್ತಿಲ್ಲ. ಅವ್ರು ನಮ್ಗೆ ಮಾಹಿತಿ ಪ್ರಕಾರ ಚೆಕ್ ಲಿಸ್ಟ್ ಆದ್ರೂ ಕೊಡಬೇಕಿತ್ತು, ಈ ಕೆಲಸ ಆಗಿದೆ ಏನಿಲ್ಲ ಅಂದ್ಬಿಟ್ಟು. ಅದನ್ನು ಕೊಡಲಿಲ್ಲ ನಮಗೆ. ಪರವಾಗಿಲ್ಲ ಅಂದ್ಬಿಟ್ಟು ಆಗ ನಾವು ರಿಟರ್ನ್ ಹೋದ್ವಿ. ನೀವು ಇದು ಮಾಹಿತಿ ಹಾಕಬೇಕಂದ್ರೆ ಒಂದು ಲೆಟರ್ ಬರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆ ಲೆಟರ್ ಬರ್ಲಿಕ್ಕೆ ಬರೆದು ಕೊಟ್ವಿ, ಇಲ್ಲ ಈ ಥರ ಬರಲ್ಲ, ಪೋಸ್ಟ್ ಲ್ಯಾಡಲ್ಲಿ ತೊಗೊಂಡು ಬಂತಂದ್ರೆ ನಾವು ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನಾವು ಪೋಸ್ಟ್ ಲ್ಯಾಡ್ ತೊಗೊಂಡು ಬಂದು ಇವ್ರ ಕೈಯಲ್ಲಿ ಕೊಟ್ಟರೆ, ಇವತ್ತು ಬಂದಿದ್ವಿ ಬೆಳಗ್ಗೆ ಕೊಡೋಕ್ಕೆ. ಬಂದ್ರೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಇವತ್ತು ಕೊಡೋಕ್ಕಾಗಲ್ಲ, ಇನ್ನೂ ಟೈಮ್ ಇದೆ ಅಂತ ಹೇಳಿದ್ರು. ಅದು ಟೈಮ್ ನಮಗೂ ಗೊತ್ತಿದೆ, ಇವರು ಆನ್ಲೈನಲ್ಲಿ ಕೊಡ್ಬೇಕಂದ್ರೆ ನಲವತ್ತೈದು ದಿನ ಟೈಮ್ ಇದೆ, ನಮಗೂ ಗೊತ್ತಿದೆ, ನಾವು ಆಮೇಲೆ ತೊಗೊಳ್ತೀವಿ. ಬಟ್ ಇವರು ಆಫ್ಲೈನಲ್ಲಾದ್ರೂ ಕೊಡ್ಬೋದಿತ್ತಲ್ಲ, ಇದು ಈ ಈ ಥರ ಇದೆ ಇಲ್ಲೇ ತೊಗೊಳ್ಳಿ ಅಂತೇಳಿ ಅವ್ರು ಕೊಟ್ಟಿಲ್ಲ. ಇವಾಗ ಏನಂತ ಹೇಳ್ತಾ ಇದ್ದಾರೆ, ಮೆಂಬರ್ ಅವ್ರು ಫೋನ್ ಮಾಡಿದ್ರೆ ಒಂದು ಹತ್ತು ಜನ ಇಪ್ಪತ್ತು ಜನ ಬಂದಿದ್ದಾರೆ, ಬಂದ್ಬಿಟ್ಟು ಪಂಚಾಯತಲ್ಲಿ ದ ದರೋಡೆ ಥರ ಮಾಡ್ತಾ ಇದ್ದಾರೆ, ಹಲ್ಲೆ ಮಾಡ್ತಾ ಇದ್ದಾರೆ, ನೀವು ಸರ್ಕಲ್ ಅವ್ರಿಗೆ ಫೋನ್ ಮಾಡಿ ತಾನೇ ಅಂಜು ಓಡೋಗ್ತಾರೆ ಅವ್ರು ಅಂದ್ಬಿಟ್ಟು ನಮ್ಮೂರು ಮೆಂಬರೇ ಮಾತಾಡಿದ್ದಾರೆ. ಇದು ನಮ್ಮ ಕಿವಿಯಲ್ಲಿ ಬಂದಿದೆ, ಇವಾಗ ಇಲ್ಲಿ ಬಂದಾಗ ಇದು ಮಾತಾಗಿದೆ. ಅದಕ್ಕೆ ಅವರು ಯಾರ ಪ ಕರೆಸಲಿ, ಯಾರಿಗಾದ್ರೂ ಕರೆಸಲಿ, ನಾವು ಹಕ್ಕು ಪರವಾಗಿ ನಾವು ಹೋರಾಡ್ತಾ ಇದ್ದೀವಿ, ನಾವು ಹಕ್ಕಿನ ಸಲಕ್ಕೆ ಹೋರಾಡ್ತೀವಿ. ಇದು ಒಂದೇ ಅಂತಿಲ್ಲ, ಒಬ್ಬೊಬ್ರು ಐವತ್ತು ಮಾಡಿದ್ದಾರೆ, ಕೃಷಿ ಗುಂಡ ಮಾಡಿದ್ದಾರೆ, ಕೊಳಚೆ ನಾಲಿ ಮಾಡಿದ್ದಾರೆ, ಮತ್ತು ರೋಡ್ದ ನಾಲಿಗಳು ಮಾಡಿದ್ದಾರೆ, ಸಿ ಸಿ ರೋಡ್ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ ಬರುವಂಥ, ನಮ್ಮ ಓಣಿಯಲ್ಲಿ ಬರುವಂಥ ಯಾವುದೇ ಥರ ಕೆಲಸಗಳು ಆಗಿಲ್ಲ, ಒಂದು ಕೆಲಸ ಆಗಲಿಲ್ಲ ಯಾವುದು. ನಾ ಇಲ್ಲಿ ತನಕ ನೋಡ್ತಾ ಇದ್ದೀವಿ, ನಾವು ಇಲ್ಲಿ ಆನ್ಲೈನಲ್ಲಿ ಡಾಟಾ ತೆಗೆದು ನೋಡಿದಾಗ ಗೊತ್ತಾಗಿದೆ ನಮಗೆ ಎಲ್ಲ ಕೆಲಸ ಆಗಿದೆ ಅಂತೇಳಿ. ಎಷ್ಟು ಕೆಲಸ ಆಗಿದೆ ಅಂದರೆ ಅರ್ಧ ಅರ್ಧ ಕಿಲೋಮೀಟರ್ ಒಂದು ಕೆಲಸ ತೋರಿಸಿದ್ದಾರೆ, ಬಟ್ ಒಂದು ಗೇಣು ಕೆಲಸ ಮಾಡಲಿಲ್ಲ ಅವರಲ್ಲಿ. ಅದ್ರ ಸಲುವಾಗಿ ನಾವೇನು ಮಾಡಿದ್ವಿ, ನಮ್ಮ ಹಕ್ಕು ಪರವಾಗಿ ನಾವು ಹೋರಾಡ್ತಾ ಇದ್ದೀವಿ, ಅದಕ್ಕೆ ನಮಗೆ ನ್ಯಾಯ ಬೇಕಂತ ನಾವು ಇಲ್ಲಿ ಬಂದಿದ್ವಿ. ಇವರು ನೋಡಿದ್ರೆ ಇವತ್ತು ಬಾ ನಾಳೆ ಬಾ ಅಂತೇಳಿ ಪಿ ಡಿ ಒ ಮೇಡಮ್ಗೆ ಫೋನ್ ಮಾಡಿದ್ವಿ, ಬೆಳಗ್ಗೆ ಒಂದು ಗಂಟೆ ಬರ್ತೀನಿ ಅಂತ ಹೇಳಿದ್ರು. ಇವಾಗ ನಾವು ಒಂಬತ್ತು ಗಂಟೆಗೆ ಊಟ ಮಾಡಿಲ್ಲ, ಆದ್ರೂ ಇಲ್ಲಿ ಬಂದು ಕುಂತಿದ್ವಿ ನಾವು. ಅವ್ರು ಇನ್ನೂ ಬಂದಿಲ್ಲ ನಮಗೆ ಇಲ್ಲಿಗೆ. ಕೇಳಿದ್ರೆ ನಾನು ಅಲ್ಲಿದ್ದೀನಿ, ನಾನು ಫಂಕ್ಷನ್ ಇದೆ, ನಾನು ಅಲ್ಲಿದ್ದೀನಿ, ಅವ ಬರ್ತೀನಿ ಇವ ಬರ್ತೀನಿ ಅಂತಾರೆ. ಮತ್ತು ನಮ್ದು ಏನು ಇಬ್ಬರು ಮೆಂಬರ್ ಕೆಲಸ ಮಾಡಿದಾರಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ನಮ್ಮ ಟೋಟಲಿ ನಮ್ಮ ಎದುರು ಯಾರೂ ಬರ್ತಾ ಇಲ್ಲ. ನಾವು ಅಲ್ಲಿದ್ದೀವಿ, ನಾವು ಬರ್ತೀವಿ ಮಾಡ್ತೀವಿ. ಥರ್ಡ್ ಪಾರ್ಟಿ ಒಂದು ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಿಗೆ ಫೋನ್ ಮಾಡಿ, ಆಫೀಸಾಗ ಫೋನ್ ಮಾಡಿ ನಾವು ಅಲ್ಲಿದ್ದೀನಿ ಬರ್ತೀನಿ ಅಂತ ಹೇಳು, ಅಲ್ಲಿ ಹುಮನಾಬಾದ್ ಬಂದು ಸಿಗಿ, ಅಲ್ಲಿ ಬಂದು ಆಗಿದೆ, ಟೋಟಲಿ ಕೆಲಸನೇ ಆಗಿಲ್ಲ.
ಆಯ್ತು, ಈಗ ಕೆಲಸ ಆಗಲಿಲ್ಲಲ್ಲ, ಅದು ಬೋಕಸ್ ಬಿಲ್. ಈಗ ನಿಮ್ದೇನು ಒತ್ತಾಯ ಮಾಡ್ತೀರಿ?
ನಮ್ದು ಒತ್ತಾಯ ಏನಿದೆ ಅಂದ್ರೆ ಕಾನೂನು ಪ್ರಕಾರ ಅದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು ಒಂದು. ಮತ್ತು ಅವರಿಬ್ಬರು ಏನು ಮೆಂಬರ್ ಕೆಲಸ ಮಾಡಿದಾರಲ್ಲ ಅವರಿಗೆ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗಬೇಕು.
ಅವ್ರ ಮೆಂಬರ್ಶಿಪ್ ರದ್ದು ಮಾಡ್ಬೇಕು.
ಇನ್ನೊಂದು ಮಾತು ಏನಿದೆ ಒಳಗಡೆ ಅಂತಂದರೆ, every time left and right ಅಂತಂದರೆ ಒಂದು ಲೇಡೀಸ್ ಬಂತಂದರೆ ಮನೇಲಿ ಹೆಂಡತಿ ನಿಂದಿರ್ತಾರೆ, ಒಂದು ಜೆಂಟ್ಸ್ ಬಂದರೆ ಅವ್ರು ನಿಂದಿರ್ತಾರೆ. ಇಪ್ಪತ್ತು ವರ್ಷ ರಾಜಕೀಯ ಮಾಡಿದ್ದಾರೆ, ನಮ್ಮ ಊರಿಗೆ ಅಭಿವೃದ್ಧಿ ಎಂಬುದು ಏನಿಲ್ಲ. ನಮ್ಮ ಮಕ್ಕಳೆಲ್ಲ ಗಲೀಜು ನೀರು ಕೈ ಕಾಲಿಗೆ ಹತ್ತಿ ಮಾಡಿ ರೋಗ ರುಚಿಬಿಟ್ಟೆ ನಮ್ಮ ಮಕ್ಕಳಿಗೆ ಬರ್ತಾ ಇದೆ, ಅವ್ರ ಮಕ್ಕಳಿಗೆ ಬರ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಏನಿದೆ ಅಂದರೆ ಒಂದು ಮೆಂಬರ್ಶಿಪ್ ಕ್ಯಾನ್ಸಲ್ ಆಗಬೇಕು. ಅವರು ಟೋಟಲಿ ಊರಲ್ಲಿ ಎಲೆಕ್ಷನ್ ನಿಂದಿರಬಾರ್ದು. ಅವ್ರು ನಿಂದಿರ್ಬೇಕಂದ್ರೆ ಕುಟುಂಬಕ್ಕೆ ಸತ್ತ ಒಂದು ಇಪ್ಪತ್ತು ವರ್ಷ ರಾಜಕೀಯನೇ ಬರಬಾರ್ದು.
ಅವ್ರ ಇಡೀ ಕುಟುಂಬಕ್ಕೆ ಸಾಥ್ ಅವ್ರು ನಿಂದಿರ್ಬಾರ್ದು ಓಟಾಡಿ.
ಅವಾಗಾದ್ರೆ ಅವ್ರಿಗೊಂದು ನಮ್ಮ ಜನಕ್ಕೆ ನಾವು ಏನು ಮಾಡಿದೀವಿ, ನಾವು ಜನ ನಮ್ಗೆ ಏನು ಸಂದೇಶ ಕೊಟ್ಟರು ಅನ್ನೋದು ಅವ್ರಿಗೆ ಹೋಗಿ ಮುಟ್ಟುತ್ತೆ ಅಂದ್ಬಿಟ್ಟು ನಮ್ಮದೊಂದು ಅಭಿಪ್ರಾಯ.
ಅಂದ್ರೆ ನಿಂಬಲ್ಲಿ ಯಾರು ಗೆಲ್ಸಾರ ಅವ್ರು ಜನಪ್ರತಿನಿಧಿ ಕೆಲಸ ಮಾಡ್ತಾರೆ.
ಮಾಡಿಲ್ಲ. ಅದಕ್ಕೂ ನಾವು ಇದನ್ನು ಹೇಳ್ತೀನಿ, ನಾವೇ ಅವರಿಗೆ ಗೆದ್ದು ಗೆದ್ದಿಸಿರೋ ಜನಪ್ರತಿನಿಧಿ ನಾವೇ.
ನಮ್ಮ ಜನ ಇದ್ದಾರೆ, ಏನೋ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ನಾವು ಗೆಲ್ಲಿಸ್ಕೊಟ್ಟಿದ್ದೀವಿ. ಈಗ ಗೆಲ್ಸಿನ ತಪ್ಪಿಗೆ ನಾವು ಏನು ತೊಗೊಂಡು ಹೊಡ್ಕೊಂಡ್ರೆ ಕಮ್ಮಿನೇ, ಬಟ್ ಕಾಮಗಾರಿ ಮಾಡಿಲ್ಲ.
ಅಂದ್ರೆ ಕಾಮಗಾರಿ ಮಾಡ್ದೇ ಬಿಲ್ ಮಾಡಲ್ಲ.
ಈಗ ನಾ ಏನು ಹೇಳ್ತಾ ಇದ್ದೀನಲ್ಲ, ಒಂದು ಐದು ಕಾಮಗಾರಿಗಳು ನಮ್ಮ ಊರಲ್ಲಿ ಯಾವುದೇ ಥರ ಆಗಿಲ್ಲ. ಬಟ್ ನಾನು ಕಣ್ಣಿಗೆ ಕಾಣಿರೋದು ಐದು.
ಹ್ಞೂ.
ಇನ್ನು ಬೇ ಏನೋ ತೆರೆ ಹೊರಗಡೆ ಮಾಹಿತಿ ಹಕ್ಕು ಪ್ರಕಾರ ನಾ ತೆಗೆದ್ರೆ ಎಷ್ಟು ಕೆಲಸ ಇದೆ ಅಂತ ಇನ್ನೂ ಗೊತ್ತಿಲ್ಲ.
ಅಂದ್ರೆ ಅವ್ರು ಇದ್ರಿಂದ ತನಿಖೆ ಆಗ್ಬೇಕು.
ಅವ್ರ ವಿರುದ್ಧ ತನಿಖೆ ಆಗಬೇಕು. ಮತ್ತು ಪಂಚಾಯತ್ದಾಗ ನಮ್ಮ ಪ್ರಕಾರ ಈ ಈ ಡಾಕ್ಯುಮೆಂಟ್ಸ್ ಪ್ರಕಾರ ನೋಡಿದ್ರೆ ಎರಡು ಕೋಟಿ ಘೋಟಾಳ ಆಗಿದೆ ನಮ್ಮ ಊರಲ್ಲಿ. ಎರಡು ಕೋಟಿ ಮಿನಿಮಮ್ ಹೇಳ್ತಾರೆ ಪಂಚಾಯತ್ಗೆ ಒಂದು ಒಂದು ಕೋಟಿ ಬರುತ್ತೆ ಅಂತೇಳಿ. ಬಟ್ ಈಗ ಇವ್ರು ನಾಲ್ಕು ವರ್ಷ ಗೆದ್ದಿದ್ದಾರೆ. ಇದೆಲ್ಲ ಡಾಟಾ ತೆಗೆದಾಗ ಗೊತ್ತಾಗುತ್ತೆ ಎರಡು ಎರಡು ಕೋಟಿ ಮಿನಿಮಮ್ ಅದು ನಮ್ಮ ಗಲಿ ಸಲುವಾಗಿ ಎರಡು ಕೋಟಿ ಬ ಬಜೆಟಲ್ಲಿ ತಿಂದುಬಿಟ್ಟಿದ್ದಾರೆ. ಅದು ಕರೆಕ್ಟಾಗಿ ನಮಗೆ ನ್ಯಾಯ ಪ್ರಕಾರ ಏನಿದೆ ಅಂದರೆ ತನಿಖೆ ಆಗಬೇಕು, ತನಿಖೆ ಆಗಬೇಕು ಅಷ್ಟೇ.
ತನಿಖೆ ಆಗ್ಬೇಕದು, ಪೂರ್ತಿ ತನಿಖೆ ನಡಿಬೇಕದು.
ನಮ್ಮದು ಒತ್ತಾಯ ತನಿಖೆ ಆಗಬೇಕು.
ಓಕೆ.
ನನ್ನ ಹೆಸರು ಪ್ರಭು ಅಂತೇಳಿ, ನಾನು ಹಣಕುಣಿ ನಿವಾಸಿ.